Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅದು ಸ್ನಾನ ಎಲ್ಲ ಆಲ್ಮೋಸ್ಟ್ ಕೆಲಸ ಮುಗ್ದಿತ್ತು. ನನ್ನ ಮಗನಿಗೆ ಕೂಡ ನೋಡ್ತಾ ಇರ್ಬೋದು ಇಲ್ಲಿ ಮಲಗಿಸಿದೆ. ಸೊ ಮಲಗಿಸ್ಬೇಕಾದ್ರೇ ಫ್ರೆಂಡ್ಸ್ ಅವನಿಗೆ ತಲೆ ಗುಂಡು ಮಾಡ್ಬೇಕಂತ ಸಿಕ್ಕಾಪಟ್ಟೆ ಕಷ್ಟಪಡ್ತೀವಿ. ಸೊ ಈ ಥರ ಏನಂತ ಆ ಸೈಡ ಈ ಸೈಡ ಸ್ವಲ್ಪ ಟಾವೆಲ್ನ ಸುತ್ತಿ ಇಡ್ತೀನಿ ಫ್ರೆಂಡ್ಸ್, ಆ ತಲೆಯನ್ನು ಗುಂಡಾಗುತ್ತಂತ. ಸೊ ಹಾಗಾಗಿ ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮ ಮಮ್ಮಿ ನನ್ನ ಮಗನಿಗೆ ತೊಟ್ಟಲ್ಲಿ ಹಾಕಿ ತೂಗಾಕತ್ತಾರ, ಕಾಣಿಸ್ತಾ ಇರಬೇಕು. ಝೂಮ್ ಹಾಕ್ಬೇಕಂದ್ರೆ ಇಲ್ಲ, ನನ್ನ ಮಗನಿಗೆ ತೂಗಾತೀನಿ ನೋಡಿ ಫ್ರೆಂಡ್ಸ್. ಏನಂತಾರ, ಒಬ್ಬರೇ ಇದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಎಷ್ಟೊತ್ತನ ಆಯ್ತು ಅವನಿಗೆ ತೊಟ್ಟಲ್ನೇ ಹಾಕಿ ತೂಗಿ ತೂಗಿ ಮಲಗಿಸ್ಬೇಕು. ಇವನಿಗೆ ನಾನು ಜೋಳಿಗೆ ಒಳಗೆ ಹಾಕಿ ತೂಗಿ ತೂಗಿ ಮಲಗಿಸ್ಬೇಕು. ಸಿಕ್ಕಾಪಟ್ಟೆ ನಾ ಏನು ಬರೀ ಇಷ್ಟು ಇವನಿಷ್ಟೇ ತೊಗೋತೀನಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಆದ್ರೆ ಕೆಲಸನೂ ಮಾಡಬೇಕು, ಅವನು ನೋಡ್ಕೋಬೇಕು, ಭಾಳ ಕಷ್ಟ ಆಗಾಕತ್ತೈತಿ ಫ್ರೆಂಡ್ಸ್. ಸಂಜೆ ಮೇಲೆ ಫ್ರೆಂಡ್ಸ್ ಅವರು ಮಲ್ಕೊಂಡಿದ್ರು, ನಾನು ಮಲ್ಕೊಂಡು ಒಂದು ನಾಲ್ಕು ಗಂಟೆದಾಗಕ್ಕೆ ಬಂದಿತ್ತು. ಸೊ ಆವಾಗ ಸ್ವಲ್ಪ ಮಳೆ ಬಂದು ಹೋಗಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್ ಅಂತ. ಇಲ್ಲೆಲ್ಲ ಪಕ್ಷಿಗಳು ಕುಂತಿದ್ದು ಫ್ರೆಂಡ್ಸ್. ಒಂಥರ ಏನೋ ಏನಂತಾರೆ, ಎಲ್ಲ ಪಕ್ಷಿಗಳು ಕುಂತ ನೋಡೋಕೆ ಒಂಥರ ಖುಷಿ. ಸೊ ಹಾಗಾಗಿ ಒಂದಿಟ್ಟು ಕ್ಲಿಪ್ ಹಿಡ್ಕೊಂಡೆ. ನೋಡ್ತಾ ಇರ್ಬೋದು, ಇದು ನಾವೇನು ವಾಚ್ಮನ್ ಕೆಲಸ ಮಾಡ್ತೇವಲ್ಲ ಫ್ರೆಂಡ್ಸ್, ಅದೊಂದು ಬಿಲ್ಡಿಂಗ್. ಅದು ಮಳೆ ಬಂದು ಆಲ್ರೆಡಿ ಸ್ವಲ್ಪ ಹೋಗಿತ್ತು, ಬರೋದು ಹೋಗೋದು ಮಾಡತ್ತಿತ್ತು ಫ್ರೆಂಡ್ಸ್. ಹಾಗೆ ನಮ್ಮ ಮನೆಯವರು ಬಂದಿದ್ದರು. ಬಂದು ನನ್ನ ಮಗ ಮಾವಿನ ಹಣ್ಣು ಬೇಡಿದ್ದ. ಸೊ ಹಾಗಾಗಿ ಮಾವಿನ ಹಣ್ಣು ತಂದು ಕೊಟ್ಟಿದ್ದರು. ಇದೆಷ್ಟು ಮೂರುನೂರು ರೂಪಾಯಿನೋ ಅಂದರು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲಿ. ಸೊ ತೊಗೊಂಬಂದು ಕೊಟ್ಟು ಹೋದ್ರು ಅವರು. ನೋಡ್ತಾ ಇರ್ಬೋದು ಎಷ್ಟು ಸಖತ್ ಸ್ವೀಟ್, ಸಿಕ್ಕಾಪಟ್ಟೆ ಸ್ವೀಟ್ ಇದ್ದು ಅಂತ ಫ್ರೆಂಡ್ಸ್. ನಾನೇನು ತಿಂದಿಲ್ಲ. ಸೊ ನಮ್ಮ ಮಮ್ಮಿ ಅದು ಹೇಳತ್ತಿದ್ರು ಸ್ವೀಟ್ ಅದಾವ ಚಲೋ ಅದಾವ ಅಂತ. ಇದ್ರಲಿಂತ್ರ ಮಾವಿನಕಾಯಿ ಶಿಕರ್ಣಿ ಮಾಡ್ಬೇಕು ಅಂದ್ಕೊಂಡಿದ್ವಿ. ಬಟ್ ಏನಪ್ಪ ಅಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಮಾವಿನಕಾಯಿ ಶಿಕರ್ಣಿ ತಿನ್ನಲ್ಲ, ನಮ್ಮ ಮಮ್ಮಿ ಒಬ್ಬರೇ ಎಲ್ಲಿ ಮಾಡ್ಕೊಳ್ಳಿ ಅಂತ ತಿಂದು ಖಾಲಿ ಮಾಡಿದ್ರೆ ಆಯ್ತು ಅಂತ ಅಂದ್ಕೇಳಿ ತಿಂದು ಖಾಲಿ ಮಾಡಾಕತ್ತಾರ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಮಾವಿನ ಹಣ್ಣಿನ ರೇಟ್ ಎಷ್ಟೈತಿ ಅಂತ ಕಮೆಂಟ್ ಮಾಡಿ. ನೋಡಿದ್ರೇ ಬಾಯಲ್ಲಿ ನೀರು ಬಿಡ್ತಾವೆ ಬಿಡಾತವ ಫ್ರೆಂಡ್ಸ್. ಏನು ಮಾಡೋದು, ಈ ಸತ ನಾನು ಮಾವಿನ ಹಣ್ಣು ತಿನ್ನೋಕ್ಕಾಗಲಿಲ್ಲ, ಇರಲಿ ಪರವಾಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸಂಡೇ ಸ್ವಲ್ಪ ಅಕ್ಕಿ ನೆನೆ ಹಾಕಿದ್ದೇನೆ ಫ್ರೆಂಡ್ಸ್, ಪಡ್ಡು ಮಾಡ್ಬೇಕಂತ. ನನ್ನ ಮಗ ನಮ್ಮ ಮನೆಯವರು ಸ್ವಲ್ಪ ಏನಾದರೂ ನಾಷ್ಟ ಮಾಡೋಣ ಅಂತಿದ್ರು. ಸೊ ಹಾಗಾಗಿ ಇಲ್ಲಿ ಮತ್ತೆ ನನ್ನ ಮಗ ಮಲ್ಕೊಂಡ. ಹಂಗೆ ಚಂತನ ಮಲ್ಕೋತಾನ ಫ್ರೆಂಡ್ಸ್, ನೈಟ್ ಕೂರಿಸ್ತಾನವ. ಹಾಗೆಯೇ ಸ್ವಲ್ಪ ಮನಗಿಸಿ ಇನ್ನೂ ಬಿಸಿಲಿತ್ತು. ಹಾಗೆ ಸೊ ಒಂದು ರೌಂಡ್ ಮಳೆ ಬಂದೆಲ್ಲ ತೊಯ್ದಿತ್ತಲ್ಲ ಫ್ರೆಂಡ್ಸ್, ಅದು ಕೂಡ ಒಣಗಿತ್ತು. ನೋಡ್ತಾ ಇರ್ಬೋದು. ಅಲ್ಲಿ ಇನ್ನೂ ಕೆಲಸ ನಡೆದೈತಿ ಫ್ರೆಂಡ್ಸ್. ಇನ್ನೊಂದು ಆರು ತಿಂಗಳದು ನಾವು ಇಲ್ಲೇ ಇರ್ತೀವಿ. ನನ್ನ ಮಗ ಹಾಯ್ ಮಾಡಾತಿದ್ದ. ಸೊ ಅದು ವಾಯ್ಸ್ ಓವರ್ ಕೊಡ್ಬೇಕಂತ ಅಂದ್ಕೊಂಡಿದ್ದು, ನ್ಯಾಚುರಲ್ ವಾಯ್ಸೇ ಇಡ್ಬೇಕು ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಏನಪ್ಪ ಅಂದ್ರೆ ಫರ್ಶಿಲಿ ಕನ್ಸ್ಟ್ರಕ್ಷನ್ ನಡೆಯತ್ತದ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಆವಾಜ್ ಬರಾತಿತ್ತು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ನಾ ಹಿಟ್ಟು ಕೂಡ ಮಿಕ್ಸಿಗೆ ಹಾಕಿದೆ, ನಾನೇ ಹಾಕಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಏನು ಹಾಕಿದ್ದೀನಿ ಅಂತಂದ್ರೆ ಅಕ್ಕಿ, ಏನಂತಾರೆ ಅವಲಕ್ಕಿ ಮತ್ತು ಉದ್ದಿನಬೇಳೆ ಇಷ್ಟೇ ಹಾಕಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಹಾಕಿಲ್ಲ. ಇಲ್ಲಿ ನಮ್ಮ ಮಮ್ಮಿನೂ ರೈಸ್ ಮಾಡಿದರು, ಹಾಲು ಕಾಸಿದ್ರು, ಏನಂತಾರೆ ನುಗ್ಗಿಕಾಯಿ ಸಾಂಬಾರು ಮಾಡಿದ್ರು ಫ್ರೆಂಡ್ಸ್. ಸಿ ಸೆಕ್ಷನ್ ಆದಾಗ ನುಗ್ಗಿಕಾಯಿ ಸಾಂಬಾರು ತಿನ್ಬೇಕಾ ತಿನ್ನಬಾರ್ದು ಅಂತ ಕಮೆಂಟ್ ಮಾಡಿ ಯಾರಿಗಾದರೂ ಗೊತ್ತಿದ್ರೆ. ನಾನು ತಿಂತಾ ಇದ್ದೀನಿ, ಸೊ ಹಾಗಾಗಿ ಕೇಳಿದೆ. ಇಲ್ಲೆಲ್ಲ ನನ್ನ ಮಗನ ಅರ್ಬಿ ಎಲ್ಲ ನಾನು ತಲೆ ತುಂಬ ಇಟ್ಕೊಂಡ್ಬಿಟ್ಟಿರ್ತೀನಿ, ಯಾಕಂದರೆ ಬೇಕಾಗ್ತಾವಂತ ಫ್ರೆಂಡ್ಸ್. ಅಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ನನ್ನ ಮಗಗೆ ಆಲ್ರೆಡಿ ಜಳಕ ಮಾಡಿಸಿ ಮಲಗಿಸ್ಬಿಟ್ಟೆ. ಸೊಳ್ಳೆ ಕಾಟ ಸಿಕ್ಕಾಪಟ್ಟೆ ಇರೋದ್ರಿಂದ ಮ ಸ್ವಲ್ಪ ಏನಂತಾರೆ ಬೇವಿಗೆ ಬರ್ತಲ್ಲ ಫ್ರೆಂಡ್ಸ್, ಮಚ್ಚರ್ದಾನಿ ಬೆಡ್ ಅದನ್ನು ತೊಗೊಂಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಆಲ್ರೆಡಿ ಏಳುವರೆ ಹಿಂಗಾಗಕ್ಕೆ ಬಂದಿತ್ತು. ಫುಲ್ ಕತ್ಲೆ, ಹೊರಗೆ ಲೈಟ್ ಇರಲ್ಲ ಫ್ರೆಂಡ್ಸ್. ನಾವು ಹೊರಗಾಗನ ಹೊರಗೆ ಹೋಗಲ್ಲ.
ಸೊ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಇವತ್ತಿನ ಲಾಗ್ ಈ ಥರ ಇತ್ತು. I hope ಈ ಲಾಗ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಇವಾಗ ನಾನು ಸ್ನಾನ ಮಾಡಿ ನಮ್ಮ ಮಮ್ಮಿಯವರು ಏನಂತಾರೆ ಮೊಟ್ಟೆನ ಹುರಿದು ಕೊಡ್ತಾರೆ, ಅದೊಂದು ಮಾಡಿ ಕಂಪ್ಲೀಟಾಗಿ ಊಟ ಮಾಡ್ತೇವೆ ಫ್ರೆಂಡ್ಸ್. ಅದನ್ನು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಇದ್ರೊಳಗೆ ಚಾರ್ಜ್ ಇಲ್ಲ, ಲೈಟ್ ಹೋಗೋದು ಬರೋದು ಮಾಡತ್ತ. ಸೊ ಹಾಗಾಗಿ ಈಗ ನೀರಿಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಸ್ನಾನ ಮಾಡಬೇಕು. ನನ್ನ ಮಗ ಆಲ್ರೆಡಿ ಮಲ್ಕೊಂಡ್ಬಿಟ್ಟಾನೆ. ಇವಾಗ ಮಲ್ಕೊಂಡ್ರೆ ಕರೆಕ್ಟ್ ಒಂದೂವರೆ ಗಂಟೆಗೆ ಏಳ್ತಾನವ. ಸೊ ಮಲ್ಕೊಳ್ಳೋಣ. ಆಲ್ಮೋಸ್ಟ್ ಅಲ್ಲೆಲ್ಲನೂ ಕೆಲಸ ಕಂಪ್ಲೀಟ್ ಆಗೈತಿ. ನಾಳೆ ಸಂಡೇ ಇರೋದ್ರಿಂದ ಏನಂತಾರ ಬೆಳಗ್ಗೆ ಏನು ಅಡುಗೆ ಮಾಡೋ ನೆಸೆಸಿಟೀಸ್ ಇಲ್ಲ, ಅಡುಗೆ ಮಾಡ್ಬೇಕನ್ನೋದೇನಿರಲ್ಲ, ಅಡುಗೆ ಮಾಡ್ಬೇಕನ್ನೋದೇನು ಇಲ್ಲ ಫ್ರೆಂಡ್ಸ್. ಸೊ ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವರು ಮನೆಯಲ್ಲೇ ಇರ್ತಾರೆ. ಸೊ ಹಾಗಾಗಿ ಇವಾಗ ಮಲ್ಕೊಂಡು ಸ್ವಲ್ಪ ನಾಳೆ ಲೇಟಾಗಿ ಏಳ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಅಂತ ನಾಳೆ ಲಾಗ್ ಯಾವ ಥರ ಇರ್ತದೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಟೂ ಡೇಸ್ ಲಾಗ್ ಆಗ್ತಾ ಹಾಕಾಕತ್ ಹಾಕಾಕತ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸ್ವಲ್ಪ ವಾಯ್ಸ್ ಕಡಿಮೆ ಇರ್ಬೋದು, ಜಾಸ್ತಿ ಮಾತಾಡೋಕೆ ಕೊಡಲ್ಲ ನಮ್ಮ ಮನೇಲಿ. ಸೊ ಹಾಗಾಗಿ ಸ್ಲೋ ಆಗಿ ಮಾತಾಡತ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ ಒಂದು. ಎಲ್ಲಿವರೆಗೆ take care, bye, love you all, bye.